ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Bike trolley ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಯಾವುದೋ ಸೈನ್ ಗಾಡಿನಾ?
ಏನಣ್ಣ?
ಸೈನ್ ಗಾಡಿ ಮೋಟ್ರದ?
ರನ್ನಿಂಗ್ ಸೈನ್ ಗಾಡಿ ಸರ್ ಅದು, ಇಂಡೋ ಹೀರೋ ಹೊಂಡಾ ಸೈನ್.
Hero Honda Shine.
ಹಾಂ, ಹ್ಞೂ, ಹೊಂಡಾ ಸೈನ್ ಅದು.
ಮಾಡಲು ಗಾಡಿ?
ಮಾಡಲು 19, 2019.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ರನ್ನಿಂಗ್ ಐತೆ ಸರ್, ಸೆಕೆಂಡ್ ಪಾರ್ಟಿ.
ಹ್ಞೂ ಹ್ಞೂ
ರನ್ನಿಂಗ್ ಐತೆ.
ಓಕೆ ಓಕೆ, ಇದು ಟ್ರಾಲಿ ಎಲ್ಲಿ ಮಾಡಿಸಿದ್ದು?
ಇದು ಸುಳೆಬಾವಿ ಮಾಡಿಸಿರೋದು ಅದು.
ಸುಳೆಬೆಳೆ?
ಸುಳೆಬಾವಿ, ಸುಳೆಬಾವಿ.
ಸುಳೆಬಾವಿ.
ಹಾಂ.
ಮೈಲೇಜ್ ಡ್ರಾಪ್ ಆಗ್ತದೆ ಗಾಡಿದು?
ಒಂದು 10 ಕಿಲೋಮೀಟ್ರ್ ಕಡಿಮೆ ಆಗುತ್ತೆ.
ಒಂದು 10 ಕಿಲೋಮೀಟರ್ ಕಡಿಮೆ ಆಗ್ತದೆ.
ಹಾಂ, ಹೌದು, 100% ಕಡಿಮೆ ಅದೇ ಆಗುತ್ತೆ.
ಎಷ್ಟು ಕೆಜಿ ಹಾಕ್ಬೋದು ಒಂದು ಗಾಡಿಗೆ ಏನಿದ್ರೆ?
ಮಾಮೂಲಿ ರೋಡ್ ಆದರೆ ಒಂದು 450ರಿಂದ 500 ಹಾಕ್ಬೋದು.
ಹ್ಞೂ.
ಒಂದು ಸ್ವಲ್ಪ ಕಚ್ಚಾ ರೋಡ್ ಅಂದರೆ ಒಂದು 400 ಕಿಲೋಮೀಟ್ರ್, 400 ಹಾಕ್ಬೋದು, 400 ಕೆಜಿ ಹಾಕ್ಬೋದು.
400 ಕೆಜಿ ಹಾಕ್ಬೋದು.
ಹ್ಞೂ.
ಓಕೆ ಓಕೆ, ಇವಾಗ ಎಲ್ಲೈತೆ ಲೊಕೇಶನ್ ಗಾಡಿ?
ಈಗ ಪ್ರೆಸೆಂಟ್ ಹೊನ್ನಾಳ್ಯಾಗ ಐತೆ ಅದು, ನಮ್ಮ ಚಿಕ್ಕಪ್ಪನ ಮಗಂದು ಇದ್ರದ್ದು ಫ್ರೆಂಡ್ದು.
ಹ್ಞೂ ಹ್ಞೂ
ಇಲ್ಲಿ ನಮ್ಗೆ ಯೂಸ್ ಆಗಂತ ಬಂದಿದ್ವಿ. ನಮ್ಮದು ಒಂದು ಸ್ವಲ್ಪ ಏನೋ ಜಮೀನಿಂದು ಇದಾಗೈತೆ.
ಹಾಂ ಹಾಂ
ಅವ್ರಿಗೆ ದುಡ್ಡು ಕೊಡಬೇಕಲ್ಲ, ಹಂಗಾಗಿ ಮತ್ತೆ ನಾನು ಅವರಿಗೆ ಅವರು ಇಸ್ಕೊಂಬಂದು ಏನೋ ಹಿಂಗೆ ಒಂದಿಷ್ಟು ಪೇಮೆಂಟ್ ಅಂತ ಇಸ್ಕೊಂಡು ನನಗೆ ಕೊಟ್ಟಿದ್ರು.
ಹಾಂ
ಈ ಅಣ್ಣ ನಿನ್ಗೆ ಯೂಸ್ ಆಕತ್ ತಗ ಅಂತ, ತರಕಾರಿ ಊರಿಂದ ಏರ್ಕೊಂಬರಕ್ಕೆ, ರೈತರಿಗೆ ಹುಲ್ಲು ಏರ್ಕೊಂಬರಕ್ಕೆ, ಅದಕ್ಕೆ ಇದಕ್ಕೆ ಅಂತ.
ಹಾಂ ಹಾಂ
ಈಗ ನಾನು ಈ ಜಮೀನಿಗೆ ಕಟ್ಟಬೇಕಲ್ಲ ಅಮೌಂಟ್, ಹಂಗಾಗಿ ಅದು ಮತ್ತೆ ಕೊಡೋಣ, ಮತ್ತೆ ಮುಂದೆ ಮತ್ತೆ ಮಾಡಿಸ್ಕೋಬೇಕು ಅಂತ ಹೇಳಿ ಮತ್ತೆ ಕೊಡ್ತಾರೆ ಈಗ ನಾವು.
ಹಾಂ. ಓಕೆ ಓಕೆ, ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹೊನ್ನಾಳಿ, ಹೊನ್ನಾಳಿ ಟೌನೇ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟು?
ಹಾಂ, ಹೊನ್ನಾಳಿ. 1.5 ಹೇಳ್ತಾವ್ರಿ.
1.5.
1.15 ಹೇಳ್ತಿದ್ವಿ, ಈಗ ಮತ್ತೆ ಅರ್ಜೆಂಟ್ ಇರೋದ್ರಿಂದ 1.5 ಹೇಳ್ತೇವೆ.
1.5 ಫೈನಲ್ ಇದು?
ಸ್ವಲ್ಪ ಹೆಚ್ಚು ಕಮ್ಮಿ ನಿಮ್ಮ ಚಾನಲ್ ಮುಖಾಂತರ ಏನಾರ ಕೇಳ್ಕೊಂಡು ಬಂದರೆ ಒಂದು ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಹ್ಞೂ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು 95 ಮಾಡೋಣ ಅಂತ ಮಾಡೇವಿ ರೀ.
ಒಂದು 10,000 ಬಿಡ್ತೀರಾ?
ಒಂದು 10,000 ಬಿಡ್ತೀವಿ.
95 ಕೊಡ್ತೀರಾ ಫೈನಲು?
95 ಮಾಡ್ತೀವಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡ್ತೀವಿ ಮಾಡಿ.